ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ರೀ ಒಂದು ಹವ್ಯಾಸ ಐತ್ರಿ. ಯಾವ ರೀತಿ ಹವ್ಯಾಸ ಅಂದ್ರೆ ರೀ, ಈಗ ಸಂಜೆ ಆತಂದ್ರ ಮೊದಲು ಚಾ ಬೇಕ್ರಿ. ಚಾ ಜೊತೆ ಏನಾರ ಒಂದು ಬೇಕ್ರಿ ಸ್ನೇಹಿತರೆ, ಬಾಡ್ಸಕ ಏನಿರ್ಲಿ ಅಂದ್ರೆ ಅವ್ರಿಗೆ ಬಾಯಾಗ ಒಂಥರ ಆದಂಗೆ ಆಕತ್ತಂತಾರ್ರಿ. ಈಗ ಅಜ್ಜಾರ ಹೇಳಿ ಯಾರೇ ಹೇಳಿ ಮೊದಲು ಏನು ಬೇಕಂತಾರೋ, ಈಗ ಚಾ ಮಾಡಿನವ ಅನ್ನೋಣ, ಹ್ಞೂ ರೀ ಮಾಡೀನ್ರಿ ಚಾ. ಅವ ಬ ಏನಂತಾರೆ ಚಾ ಮಾಡಿ ಅಂದ್ರೆ ಚಾ ಜೊತೆ ಏನು ತಿನ್ನಾಕ ಕೇಳ್ತಾರೆ. ಏನು ಏನಂತಾರೆ ಬಜ್ಜಿ ಮಾಡಿ, ಏನು ಚೋಡ ಮಾಡಿ, ಏನು ಮಾಡಿ. ಅದಕ್ಕೆ ಇವತ್ತ ನಮ್ಮ ಅಜ್ಜಾರು ಅಂತಾರೆ ಸ್ನ್ಯಾಕ್ಸ್ ಅಂತ ಯಾವ ರೀತಿ ಮಾಡ್ತಾರಂತ ಅವ್ರಿಗೆ ವಿಚಾರಿಸಿ ಕೇಳೋಣ್ರಿ. ಎಲ್ಲರಿಗೂ ನಮ್ದು ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ
ಸ್ವಾಗತ ಸ್ವಾಗತ ಸುಸ್ವಾಗತ. ಬನ್ನಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ನೋಡ್ರಿ.
ಇದನ್ನು ನಾನು ಈಗ ಮಾಡಿ ತೋರಿಸುತ್ತೇನೆ. ಸಂಜೆ ಚಾಕ ಚಾ ಜೊತೆಗೆ ಇದು ಭಾರಿ ಟೇಸ್ಟಿ ಆಗ್ತದ.
ಬರ್ರಿ ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸದಾಗಿ ಬಂದಿದ್ರ ಮೊದಲು ಏನಂತಾರೆ ಸಬ್ಸ್ಕ್ರೈಬ್ ಆಗಿರಿ.
ನೋಡ್ರಿ ಸ್ನೇಹಿತರೆ, ಚುರುಮುರಿ ಇದು ಒಂಥರ ಚುರುಮುರಿ, ಇದು ಮುರುಮುರಿ ಚುರುಮುರಿ ಅಂತಾರೆ. ಮತ್ತು ತಿಳು ಚುರುಮುರಿ, ತೆಳ ಚುರುಮುರಿ, ಪಳ್ಳ ಚುರುಮುರಿ, ಆಮೇಲೆ ಗಟ್ಟಿ ಚುರುಮುರಿ, ಕೊಲ್ಹಾಪುರ ಚುರುಮುರಿ, ಗಟ್ಟಿ ಚುರುಮುರಿ ಇರ್ತಾರೆ. ಆ ಪ್ರಕಾರ ಇದು ಒಂದು ಮುರುಮುರಿ. ಇದು ಚುರುಮುರಿದಿಂದ ನಾ ಏನು ಮಾಡ್ತೇನೆ, ಮುರುಮುರಿ ಚುರುಮುರಿಯಿಂದ ಚೂಡ ಮಾಡ್ತೇನೆ ರೀ. ಏನ್ರಿ, ಈಗ ಈಗಾಗಲೇ ನಾನು ಹಿಂದಿನ ವಿಡಿಯೋದಾಗ ಅವಲಕ್ಕಿ ಮಾಡೀನಿ ರೀ, ಪೇಪರ್ ಅವಲಕ್ಕಿ ಒಗ್ಗರಣೆ ಮಾಡಿ ತೋರಿಸಿದ್ದೀನಿ ನಿಮ್ಗೆ. ಅದೇ ರೀತಿ ಇದು ಚುರುಮುರಿ ಚೂಡ, ಇದು ಚೂಡ ಅಂತಾರೆ, ಇದನ್ನು ಚೂಡ ಮಾಡಿ ತೋರಿಸ್ತೀನಿ ರೀ. ಸಾಯಂಕಾಲ ಅಥವಾ ಮುಂಜಾನೆ ಗಡಿಬಿಡಿ ಒಳಗೆ ಏನು ಮಾಡಿತ್ತಂದ್ರೆ ಇದನ್ನು ಸ್ನ್ಯಾಕ್ ಇದನ್ನು ತಿಂದು ಚಹಾ ಕುಡ್ದು ಹೋಗ್ಬೋದು ರೀ. ಏನು ಭಾರಿ ಸಿಂಪಲ್ ಅದ ರೀ, ಮಾಡಿ ತೋರಿಸ್ತೀನಿ ರೀ. ಈಗ ನೋಡಿರಿ, ಇದಕ್ಕೆ ಒಂದು ಎಣ್ಣೆ ಹಾಕ್ತೇನೆ ರೀ. ಒಂದು ಮ ಎರಡು ಮೂರು ಸೌಟೆ ಚಮಚ ಎಣ್ಣೆ ಹಾಕ್ತೇನೆ ರೀ. ಎಣ್ಣೆ ಸ್ವಲ್ಪ ಹೆಚ್ಚಿಗೆ ಬೇಕು ರೀ ಇದಕ್ಕೆ ರೀ. ಅದಕ್ಕೆ ಏನು ಮಾ ಇದನ್ನು ಈಗ ನಾನು ಎಣ್ಣೆ ಹಾಕಿ ಒಗ್ಗರಣೆ ಚುರುಮುರಿ ಹಂಗೆ ಒಗ್ಗರಣೆ ಹಾಕ್ತೀವಿ ಆ ರೀತಿ ಮಾಡಾಕ್ತೀನಿ. ಇನ್ನೊಂದು ಪ ಮೆಥಡ್ ಅದ ಅದಕ್ಕೆ, ಎಣ್ಣೆ ಒಳಗೆ ಕರಿದು ಮಾಡಕ್ಕೆ ಬರುತ್ತೆ ರೀ. ಎಣ್ಣೆ ಒಳಗೆ ಕರಿದು ಮಾಡ್ರೆ ಏನಾಕತ್ರಿ ರೀ, ಎಣ್ಣೆ ಭಾಳ ಹಿಡಿತೈತಿ ರೀ. ಅದು ಎಣ್ಣೆ ಭಾಳ ಹಿಡಿದಂದ್ರೆ ಏನಾಕೈತಿ, ತಿನ್ನಕ್ಕೆ ಕೆಲವು ಮಂದಿಗೆ ಬೇಜಾರು ಅನಿಸ್ತೈತೆ ರೀ. ಅದಕ್ಕೆ ಈ ರೀತಿ ನಾವು ಈ ರೀತಿ ಮಾಡೋದ್ರಿಂದ ಎಣ್ಣೆ ಕಡಿಮೆ, ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ಮಾಡ್ಬೋದು ರೀ. ಅದಕ್ಕೆ ಇದು ನಾವು ಕರಿದು ಮಾಡಿದ್ರೆ ಇದು ಉದ್ದ ಆಗ್ತದೆ ರೀ, ಮತ್ತು ಇನ್ನೂ ಟೇಸ್ಟ್ ಬರ್ತದೆ ರೀ. ಆದ್ರೆ ಇದು ಎಣ್ಣೆ ಹಿಡಿತೈತೆ ಅಂತೇಳಿ ನಾವು ಏನು ಮಾಡ್ತೀವಿ, ಈಗ ಚುರುಮುರಿ mandakki ಹಂಗೆ ನಾವು ಒಗ್ಗರಣೆ ಹಾಕ್ತೀವಿ, ಆ ರೀತಿ ಹಾಕಿ ನಾವು ಚೂಡ ಮಾಡ್ತೀನಿ ರೀ. ಈಗ ಒಂದು ಸ್ಪೂನ್ ಸಾಸಿವೆ ಹಾಕೀನಿ ರೀ. ಆ ಸಾಸಿವೆ ಚಟ್ಪಟನ ಆಗ್ತೈತಿ. ಅದೇ ರೀತಿ ಒಂದು ಸ್ಪೂನ್ನಷ್ಟ ಜೀರಿಗೆ ಹಾಕ್ತೀನಿ ರೀ. ಜೀರಿಗೆ ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕಿರ್ತೀನಿ ರೀ. ಈಗ ಸೊ ಇದನ್ನು ಸಣ್ಣ ಮಾಡ್ಕೊತೀನಿ ರೀ. ಈಗ ಏನು ಮಾಡ್ತೀನಿ ರೀ, ಸ್ವಲ್ಪ ಕರಿಬೇವು ಕರಿಬೇವು ಒಂದು ಹತ್ತು ಹದಿನೈದು ಎಲೆ ಹಾಕ್ತೀನಿ. ಕರಿಬೇವು ಹಾಕಿದ್ರೆ ಟೇಸ್ಟ್ ಬರ್ತದೆ ರೀ. ಏನು ರೀ, ಆಮೇಲೆ ಏನೈತಿ, ಇದಕ್ಕೆ ಸ್ವಲ್ಪ ಕೊಬ್ಬರಿ ಹೆರ್ದಿಟ್ಟಿನಿ ರೀ. ಕೊಬ್ಬರಿ ಹಾಕೋತೀನಿ ರೀ, ಒಣ ಕೊಬ್ಬರಿ. ಕೊಬ್ಬರಿ ಹಾಕಿ ಮಾಡಿದ್ರೆ ಅವರ ಅವಲಕ್ಕಿ ಹೆಂಗೆ ನಾವು ಒಗ್ಗರಣೆ ಹಚ್ಚಿವ್ರಿ ಆ ಟೈಪ್ ಆಗ್ತದೆ ರೀ. ಅದಕ್ಕೆ ಒಣ ಕೊಬ್ಬರಿ ಸ್ವಲ್ಪ ಹೆರ್ದಿಟ್ಕೊಂಡಿನಿ ರೀ, ಅದನ್ನು ಹಾಕ್ತೇವೆ. ಹೋಳಿ ಇಟ್ಟೀನಿ ರೀ, ಸಣ್ಣ ಪೀಸ್ ಮಾಡಿ ಅದನ್ನು ಹಾಕ್ತೀನಿ ರೀ.
ಈಗ ನೋಡಿರಿ, ಸ್ವಲ್ಪ ಕೊಬ್ಬರಿ ಏನಾಗಬೇಕು, ಸ್ವಲ್ಪ ಕೆಂಪಾಗ್ಬೇಕು ರೀ, ಅಂದ್ರೆ ಚಲೋ ಆಗ್ತದೆ ರೀ. ಕೆಂಪಾಗುತ್ತೆ ಸ್ವಲ್ಪ ಬಿಡ್ತೀನಿ ರೀ ಈಗ. ಏನು ರೀ ನೋಡಿರಿ, ಸ್ವಲ್ಪ ಕೆಂಪಾಗತ್ತೆ ನೋಡ್ರಿ ಈಗ. ಆ ರೀತಿ ಸ್ವಲ್ಪ ಈಗ ಕಲರ್ ಚೇಂಜ್ ಆಗ್ಬೇಕು, ಕೊಬ್ಬರಿದು ಚೇಂಜ್ ಆಯ್ತು. ಈಗ ಏನು ಮಾಡ್ತೀರಿ, ಬೆಳ್ಳುಳ್ಳಿ ಹಾಕ್ತೀನಿ ರೀ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಜಜ್ಜಿ ಪೇಸ್ಟ್ ಮಾಡಿರ್ತೀನಿ ರೀ, ಅದನ್ನು ಹಾಕ್ತೀನಿ ರೀ. ನೋಡಿರಿ, ನೀವು ಬೆಳ್ಳುಳ್ಳಿ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಯಾರು ಬೆಳ್ಳುಳ್ಳಿ ತಿನ್ನೋದಿಲ್ಲ, ಬೆಳ್ಳುಳ್ಳಿ ಬೇಡ ಅಂದ್ರೆ ಬೆಳ್ಳುಳ್ಳಿ ಸ್ಕಿಪ್ ಮಾಡ್ಬೋದು. ಆದರೆ ಇದಕ್ಕೆ ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಬರ್ತದೆ ರೀ. ಮತ್ತು ಬೆಳ್ಳುಳ್ಳಿ ಆಯುರ್ವೇದಿಕ್ ಎಲ್ಲದಕ್ಕೂ ನಾವು ಬೆಳ್ಳುಳ್ಳಿಯನ್ನು ಉಪಯೋಗ ಮಾಡಿ, ಬೆಳ್ಳುಳ್ಳಿ ಜೀರಿಗೆ ಇವೇನಾದ್ರು ಇವೆಲ್ಲ ಕರಿಬೇವು ಸೊ ಕರಿಬೇವು ಸೊಪ್ಪು ಇವೆಲ್ಲ ಭಾಳ ಚಲೋ ನೋಡಿರಿ. ಈಗ ಶೇಂಗಾ, ಹುರಿದ ಶೇಂಗಾ ಒಂದು ಬೌಲ್ ಬೌಲ್ ಹಾಕೋತೀನಿ ರೀ. ಆಮೇಲೆ ಏನೈತಿ, ಈಗ ಹುರಿದ ಶೇಂಗಾ ಅದಾವ ಇವು. ಸ್ವಲ್ಪ ಇದಕ್ಕೆ ಏನು ಮಾಡ್ತೀನಿ ರೀ, ಪುಟಾಣಿ ಪುಟಾಣಿ ಒಂದು ಬೌಲ್ ಹಾಕ್ತೀನಿ ರೀ. ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು ರೀ.
ಮಿಕ್ಸ್ ಮಿಕ್ಸ್ ಆಗ್ಬೇಕ್ರಿ ಪೂರ್ತಿ ಈಗಲ್ಲ.
ಹಾಂ, ಚೆನ್ನಾಗಿ ಫ್ರೈ ಆಗ್ಬೇಕು ರೀ.
ಎಷ್ಟು ಚಂದ ಫ್ರೈ ಆಗ್ತಾರಲ್ಲ ಅಷ್ಟು ಚಂದ.
ನೋಡಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ವಾಸನೆ ಬರಾಕತೈತಿ ನೋಡಿರಿ.
ನೋಡ್ರಿ, ಒಗ್ಗರಣೆ ವಾಸನೆ ಬರಾಕತ್ರಿ ಪೂರಾ ಅಡಿಗೆ ಮನೆ ಈಗ.
ಹಾಂ, ಸ್ವಲ್ಪ ಹಿಂಗಿನ ಪೌಡ್ರ್ ಹಾಕ್ತೀನಿ ರೀ. ಹಿಂಗಿನ ಪೌಡ್ರ್ ಎಲ್ಲಕ್ಕೂ ಉಪಯೋಗ ಮಾಡ್ಬೇಕು ರೀ. ಹಿಂಗಾಗೋದು ಹಿಂಗೆ ತಿನ್ನೋದ್ರಿಂದ ದೇಹಕ್ಕೆ ಭಾಳ ಉತ್ತಮ ರೀ. ನಾವು ಹಿಂಗೆ ಉಪಯೋಗ ಮಾಡ್ಬೇಕು ರೀ. ಆಮೇಲೆ ನೋಡಿ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರ್ತೇನೆ ರೀ.
ರುಚಿಗೆ ತಕ್ಕಷ್ಟು ಉಪ್ಪು,
ಈಗೆಲ್ಲ ನೋಡ್ರಿ, ಎಲ್ಲ ಕೆಂಪು ಒಂದು ಒಲೆ ಸಣ್ಣ ಇಟ್ಟೀನಿ ರೀ. ಈಗ ಎಲ್ಲ ಆಗೈತಿ. ಸ್ವಲ್ಪ ಖಾರ ಪುಡಿ, ಚಿಲ್ ಚಿಲ್ಲಿ ಪೌಡ್ರ್ ಹಾಕ್ತೀನಿ ರೀ.
ಚಿಲ್ಲಿ ಪೌಡ್ರ್,
ನಾವು ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೋಬೋದು ರೀ. ಭಾಳ ಖಾರ ಆದರೂ ಇದಾಗ್ತದಲ್ಲ, ಅದಕ್ಕೆ ಏನೈತಿ ನಾವು ಖಾರ ಪುಡಿ ಎಷ್ಟು ಬೇಕೋ ನಿಮ್ಗೆ ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿಯನ್ನು ಉಪಯೋಗ ಮಾಡ್ಬೋದು ರೀ. ಈಗ ನೋಡಿರಿ, ಸ್ವಲ್ಪ ಅರ್ಶಿನ ಪುಡಿ ರೀ. ಅರ್ಶಿನ ಪುಡಿನೂ ಉಪಯೋಗ ಮಾಡ್ಬೇಕು ರೀ. ಅರ್ಶಿನ ಪುಡಿ ಇದು ಭಾಳ ಹೆಲ್ತಿಗೆ ಚಲೋ ರೀ. ಇದು ಕೆಮ್ಮು ದಮ್ಮು ಅಥವಾ ಕಫ ಇದ್ರೆ ಕರಗಿಸ್ತದೆ ರೀ. ಇದು ಭಾಳ ಚ ಇದು ರೀ. ನೋಡಿರಿ, ಚುರ್ಮುರಿ ಚೌಡ ಹೆಂಗೆ ಒಗ್ಗರಣೆ ಹಾಕ್ತೀವಿ ರೀ, ಆದರೆ ಅದೇ ರೀತಿ ಎಲ್ಲ ಮಾಡ್ಕೊಂಡಿನಿ ರೀ ಇದನ್ನು. ಏನು ಸ್ವಲ್ಪ ಸಕ್ಕರೆ ಹಾಕ್ತೀನಿ ರೀ ಅದಕ್ಕೆ ಒಂದು ಸ್ಪೂನ್ನಷ್ಟು. ಈಗ ನೋಡಿ ಎಲ್ಲ ಹಾಕಿನಿ ಈಗ. ಈಗ ಅಷ್ಟು ಇದಾಗಿ ಚೆನ್ನಾಗಿ ಫ್ರೈ ಆಗ್ಯದ್ರಿ. ಈಗ ಈಗ ಏನು ಮಾಡ್ತೀನಿ ರೀ, ಆ ಮುರ್ಮುರಿ ಅಂದ್ರೆ ಚುರ್ಮುರಿ ಚುರ್ಮುರಿ ಹಾಕ್ತೀನಿ ನೋಡ್ರಿ. ಈಗ
ಚುರುಮುರಿ ಅಂದ್ರೆ mandakki.
Mandakki ಇದು ಮುರ್ಮುರಿ ರೀ. ಅಂದ್ರೆ ಮ ಚುರ್ಮುರಿಯಲ್ಲಿ ಮೂರು ಪ್ರಕಾರ ಬರ್ತಾವೆ ಅಂತ ಹೇಳಲ್ರಿ. ದಪ್ಪ ಚುರ್ಮುರಿ, ತಿಳು ಹಾಗೂ ತಿಳು ಚುರ್ಮುರಿ, ಅಂದ್ರೆ ಕೊಲ್ಹಾಪುರ ಚುರ್ಮುರಿ ಅಂತಾರೆ ಅವು. ಆಮೇಲೆ ಇವು ಮತ್ತು ಇದನ್ನು ಹೇಳಲ್ಲ ನಿಮಗೆ, ಇದನ್ನು ಎಣ್ಣೆ ಒಳಗೆ ಕರಿದು ಮಾಡ್ಬೋದು ರೀ. ಎಣ್ಣೆ ಒಳಗೆ ಕರಿದ್ರಿಂದ ಎಣ್ಣೆ ಹಿಡಿತದೆ ರೀ. ಇದು ಎಣ್ಣೆ ಹಿಡಿದ್ರಿಂದ ಕೆಲವು ಮಂದಿ ಎಣ್ಣೆ ಆಗಿ ಬರಂಗಿಲ್ಲ, ಎಣ್ಣೆ ಹೆಚ್ಚು ತಿನ್ನೋದು ತಿನ್ನೋದು ಆಗೋದಿಲ್ಲ ಅಂತೇಳಿ ನಾವು ಏನು ಮಾಡ್ತೀವಿ, ಹೆಂಗೆ ಚುರ್ಮುರಿ ಚೌಡ ಚುರ್ಮುರಿ ಹೆಂಗೆ ಒಗ್ಗರಣೆ ಹಾಕ್ತೀವಿ, mandakki ಹೆಂಗೆ ಒಗ್ಗರಣೆ ಹಾಕ್ತೀವಿ, ಆ ರೀತಿ ನಾವು ಇದನ್ನು ಮಾಡೀನಿ ರೀ. ಈಗ ನೋಡಿರಿ, ಗಮ್ ಗಮ್ ವಾಸನೆ ಬರಾಕ್ತದೆ ರೀ. ಕಲರ್ ಕಲ್ ಕಲರ್ ಕಲರ್ ಚೆನ್ನಾಗಿ ಬಂದೈತಿ.
ನೋಡ್ರಿ ವಾಸನೆ, ಅಡಿಗೆ ಮನೆಯೊಳಗೆ ಪೂರ್ತಿ ವಾಸನೆ ವಾಸನೆ ಬರತೈತಿ ಸ್ನೇಹಿತರೆ.
ಸ್ಟೋವ್ ಸಣ್ಣ ಇಟ್ಟೀನಿ ರೀ.
ಸ್ವಲ್ಪ ಬಿಸಿ ಆಗದು ತೆಗೆದು ತೆಗೆದು ಬಿಡ್ತೀನಿ ರೀ. ನೋಡ್ರಿ, mandakki ಮುರುಮುರಿ ಚುರುಮುರಿ ಚ ಒಗ್ಗರಣೆ ರೆಡಿ ಆತ್ರಿ ಚೂಡ. ಈ ವಿಡಿಯೋ ನಿಮ್ಗೆ ಲೈ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದು ನಾ ಇದೇ ರೀತಿಯಾಗಿ ನೀವು ಏನಾದರೂ ಮಾಡಿ ಮನೆಯೊಳಗೆ ಮಾಡಿ ನಮಗೆ ಯಾವ ರೀತಿಯಾಗೈತೆ ಅನ್ನೋದು ಕಮೆಂಟ್ ಮಾಡಿರಿ, ತಿಳಿಸ್ರಿ. ಇದು ಭಾರಿ ವ ಸಾಯಂಕಾಲ ಅಥವಾ ಮುಂಜಾನೆ ಗಡಿಬಿಡಿ ಒಳಗೆ ಮಾಡಿ ತಿನ್ಸಾಕ ಭಾರಿ ಈಜಿ ಅದ. ಮನೆಯಲ್ಲಿದ್ದ ಪದಾರ್ಥಗಳನ್ನ ಹಾಕಿ ಮಾಡೋದು. ಕೇವಲ ಮುರುಮುರಿ ಚು ಚುರುಮುರಿ ಅಷ್ಟೇ ತರೋದು ರೀ, ತಂದು ಎಲ್ಲ ಮನೆಯೊಳಗೆ ಇರ್ತೈತೆ ರೀ, ಹಾಕಿ ಮಾಡೋದ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಕ್ಕೆ ನಾನು ಸ್ಟಾಪ್ ಮಾಡುತ್ತಾ ಮತ್ತೆ ಮುಂದಿನ ವಿಡಿಯೋಕ್ಕೆ ಭೇಟಿ ಬರುತ್ತೇನೆ ಅಂತ ಧನ್ಯವಾದಗಳೊಂದಿಗೆ ಮುಗಿಸುತ್ತೇನೆ.